ನಾನು ಮಾಡ್ತಿರೋ ಪ್ರಾಡಕ್ಟು ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ಹೊಸದು ಒಂದು ಹೆಜ್ಜೆ, ಒಂದು ಹೊಸ ಹೆಜ್ಜೆ ಮುಂದೆ ಇಟ್ಟಿದ್ದೀನಿ. ಬನ್ನಿ ಕತೆ ನೋಡಿ, ಯಾರಿಗಿಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ಅಮ್ಮನ ಪಾರ್ಟ್ ಇಷ್ಟ ಆಯಿತಾ, ಮಗಳ ಪಾರ್ಟ್ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ನೋಡೋಣ ಬನ್ನಿ ಕತೆನ.
ಅಯ್ಯೋ, ನನ್ನ ಮಗು ಹುಷಾರೇ ಇಲ್ಲ. ನನಗಿದು ಈ ಮಗು ಬಿಟ್ಟರೆ ಬೇರೆ ಆಸರೆ ಇಲ್ಲ ನನಗೆ. ಈ ಮಗುನೇ ನನಗೆಲ್ಲ ಪ್ರಪಂಚ. ಮುಂದೆ ಇವಳು ದೊಡ್ಡೋಳಾಗಿ ನನ್ನ ನೋಡ್ಕೊಳ್ತಾಳೆ, ನನಗೊಂದು ಆಸರೆ ಆಗಿರ್ತಾಳೆ ಅಂಥೇಳಿ ತುಂಬ ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀನಿ. ಇವಳು ಬಿಟ್ಟರೆ ನನಗೆ ಬೇರೆ ಪ್ರಪಂಚನೇ ಇಲ್ಲ, ಅಷ್ಟು ಜೋಪಾನವಾಗಿ ನೋಡ್ಕೊಳ್ತಾ ಇದ್ದೀನಿ. ಇವಳು ತುಂಬ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ನಮ್ಗೆ ಯಾರು ನೋಡ್ಕೊಳ್ಳೋರು ಇಲ್ಲ. ನಾನು ಕೆಲಸ ಮಾಡಬೇಕು, ನನ್ನ ಮಗುನ ನೋಡ್ಕೊಬೇಕು. ನನಗೆಷ್ಟು ಹುಷಾರಿಲ್ಲದೆ ಇದ್ದರೂ ಪರವಾಗಿಲ್ಲ, ದೇವರೇ ನನ್ನ ಮಗುನ ಕಾಪಾಡಪ್ಪ, ಯಾಕೆ ಹಿಂಗೆ ಮಾಡಿದೆ? ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ಲ, 2 ಮನೆ ಕೆಲ್ಸಕ್ಕೆ ಹೋಗಿ ಮಗುನ ಸಾಕ್ತಾಯಿದ್ದೆ. ಆ ಮಗು ಈಗ ಹುಷಾರಿಲ್ಲದೆ ಮಲಗಿದೆ. ಹಾಂ, ಎದ್ದೇಳು ಕಂದ, ನಾನು ಓದಿಲ್ಲ ಬರೆದಿಲ್ಲ, ನನ್ನ ಮಗು ಆ ಥರ ಆಗಬಾರ್ದು, ಚೆನ್ನಾಗಿ ಓದಿಸ್ತೀನಿ ಕಂದ ನಿನಗೆ, ಚೆನ್ನಾಗಿ ಓದಿಸಿ ಒಂದಲ್ಲ ಎರಡಲ್ಲ 3 ಮನೆ ಕೆಲಸ ಮಾಡಿ ನಾನು ನಿನಗೆ ಓದಿಸ್ತೀನಿ ಕಂದ, ನೀನು ಹುಷಾರಾಗು, ನಾನು ಬಿಟ್ಟು ಹೋಗಬೇಡ ನೀನು. ಎಷ್ಟು ಡಾಕ್ಟ್ರನ್ನ ತೋರಿಸಿದ್ರು ಡಾಕ್ಟ್ರು ಇಲ್ಲಮ್ಮ, ತುಂಬ ಇಮ್ಯುನಿಟಿ ಕಡಿಮೆ ಇದೆ, ಏನು ಆಗಲ್ಲ, ನೀವು ಚೆನ್ನಾಗಿ ತರಕಾರಿ ಹಣ್ಣೆಲ್ಲ ಕೊಡಿ, ಮಗು ಬೆಳವಣಿಗೆ ಜಾಸ್ತಿ ಇಲ್ಲ ಅಂತಿದ್ದಾರೆ. ನಾನಿರೋ ಪರಿಸ್ಥಿತಿಲಿ ಮಗುಗೇನು ಕೊಡಲಿ ನಾನು? ಡಾಕ್ಟ್ರನ್ನೆಲ್ಲ ಕಾಲೆಲ್ಲ ಹಿಡಿದು ಬೇಡ್ಕೊಂಡೆ, ನನ್ನ ಮಗುನ ಉಳಿಸ್ಕೊಡಿ, ನನ್ನ ಮಗುನ ಉಳಿಸ್ಕೊಡಿ ಅಂತೇಳ್ಬಿಟ್ಟು. ಏನು ಮಾಡೋದು ಕಂದ, ನಾನು ಬಿಟ್ಟು ಹೋಗ್ಬೇಡ ಕಂದ ನೀನು. 1.5 ವರ್ಷ ನನ್ನ ಮಗುಗೆ, 1.5 ವರ್ಷ ಮಗುನ ನನ್ನ ದೇವ್ರು ನನ್ನ ಕೈಯಿಂದ ಕಿತ್ಕೊಂಬಿಟ್ರೆ ನಿಜವಾಗ್ಲೂ ನಾನು ಬದುಕಿರಲ್ಲ. ಯಾಕಂದರೆ ಇವಳೇ ನನ್ನ ಉಸಿರು. ಯಾಕಂದರೆ ಇವಳು ದೊಡ್ಡೋಳಾದ್ಮೇಲೆ ನನ್ನ ನೋಡ್ಕೊಳ್ತಾಳೆ. ಚೆನ್ನಾಗಿ ಓದಿಸ್ತೀನಿ, ಡಾಕ್ಟ್ರೋ ಲಾಯರೋ ಇಂಜಿನಿಯರೋ ಏನಾದರೂ ಮಾಡ್ತೀನಿ. ನನ್ನ ಕೈಯಲ್ಲಿದ್ದಷ್ಟು ನನ್ನ ಉಸಿರು ಅಡ ಇಟ್ಟಾದರೂ ನಾನು ಇವಳನ್ನ ಓದಿಸ್ತೀನಿ. ಓದಿಸ್ಬಿಟ್ಟು ದೊಡ್ಡ ಡಾಕ್ಟ್ರು ಏನಾದರೂ ಮಾಡ್ತೀನಿ. 4 ಜನಕ್ಕೆ ಸಮಾಜ ಸೇವೆ ಮಾಡಬೇಕು, ನನ್ನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ರಾಣಿ ಥರ ಇಟ್ಕೊಂಡು ನೋಡ್ಕೊಬೇಕು. ನನಗೆ ಡಾಕ್ಟ್ರಾದರೆ ನಾನು ವಯಸ್ಸಾದ ಮೇಲೆ ಹುಷಾರು ತಪ್ಪಿದಾಗ ಇವಳು ನನ್ನ ನೋಡ್ಕೊಳ್ಬೇಕು, ನನ್ನ ಆಚೆ ಎಲ್ಲೂ ಬಿಡ್ದಂಗೆ ನೋಡ್ಕೊಳ್ತಾಳೆ ಅನ್ನೋ ತುಂಬ ಆಸೆ ಇಟ್ಕೊಂಡಿದ್ದೀನಿ. ನನ್ನ ಕಂದ ನೋಡಿಕೊಂಡೇ ನೋಡ್ಕೊಳ್ತಾಳೆ. ನೀನು ಹುಷಾರಾಗೋ ದೇವ್ರೆ, ನನ್ನ ಮಗುನ ಹುಷಾರು ಮಾಡಪ್ಪ ನೀನು. ನನಗೂ ಸುಸ್ತು, ನನಗೂ ಆಗ್ತಾಯಿಲ್ಲ. ಆದರೂ 2 ಮನೆ ಕೆಲಸ ಮಾಡ್ಕೊಂಡು ಬಂದೆ. ಕೆಲಸದ ಮನೇಲಿ ಸ್ವಲ್ಪ ಇಡ್ಲಿ ಸಾಂಬಾರು ಎಲ್ಲ ಕೊಟ್ಟಿದ್ದರು.
ಏನು ಮಾಡೋದು ಇವಾಗ ದುಡ್ಡಿಗೆ? ಡಾಕ್ಟ್ರು ಎಕ್ಸ್ರೇ ಮಾಡಿಸ್ಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂದಿದ್ದಾರೆ. ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ನನ್ನ ಹತ್ರ ಕೆಲಸದವ್ರ ಮನೇಲಿ ಒಂದು ಮನೆ ಕೆಲಸದವ್ರ ಹತ್ರ ಕೇಳಿದೆ, ಅವರು ಏನಮ್ಮ ತಿಂಗಳು ನಿಂದಿದೆ ಆಯಿತು, ನೀನೇನಾರು ಹಿಂಗೆ ಮಾಡಿದ್ರೆ ಕೆಲಸ ಬಿಟ್ಬಿಡು, ನೀನು ಬರಬೇಡ, ಕೆಲಸಕ್ಕೆ ಬರಬೇಡ ಅಂದರು. ಏನು ಮಾಡೋದು? ಇನ್ನೊಂದು ಮನೆ ಕೆಲಸದವ್ರ ಮನೆ ಕೇಳ್ತೀನಿ. ಹಲೋ ಸರ್, ನಮಸ್ಕಾರ ಸರ್. ಸರ್ ದಯವಿಟ್ಟು ಇಲ್ಲ ಅನ್ಬೇಡಿ, ನನ್ನ ಮಗುಗೆ ತುಂಬ ಹುಷಾರಿಲ್ಲ ಸರ್. ಬೇಕಾದ್ರೆ ಸಾಯಂಕಾಲ ಬಂದು ಪಾತ್ರೆ ತೊಳೆದು ಕೊಟ್ಬಿಟ್ಟು ಹೋಗ್ತೀನಿ. ನನಗೆ ಸ್ವಲ್ಪ ದುಡ್ಡು ಕೊಡಿ ಸರ್, ನನ್ನ ಮಗುಗೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ನನ್ನ ಮಗುಗೆ ತುಂಬ ಹುಷಾರಿಲ್ಲ ಸರ್, ದಯವಿಟ್ಟು ಇಲ್ಲ ಅನ್ಬೇಡಿ. ದೇವ್ರ ಥರ ನನ್ನ ರೂಪದಲ್ಲಿ ಬಂದಿದ್ದೀರಾ ಅಂತ ತಿಳ್ಕೊಳ್ತೀನಿ, ದಯವಿಟ್ಟು ನನಗೆ ಸಹಾಯ ಮಾಡಿ ಸರ್. ತುಂಬ ಧನ್ಯವಾದ ಸರ್, ಧನ್ಯವಾದ ಸರ್. ನೋಡಿ, ಯಾರೂ ಎಲ್ಲೋ ಒಬ್ಬರು ಕೆಟ್ಟೋರು ಇರ್ತಾರೆ, ಎಲ್ಲರೂ ಕೆಟ್ಟೋರು ಅಂತ ಹೇಳಲ್ಲ. ಈ ಮನೆಯವರು ಆಯಿತು ಬಾಮ್ಮ ಕೊಡ್ತೀವಿ ಅಂತ ಹೇಳಿದ್ರು. ನನ್ನ ಮಗುಗೆ ಹೋಗಿ ಫಸ್ಟು ಬ್ಲಡ್ ಟೆಸ್ಟು ಏನೇನು ಡಾಕ್ಟ್ರು ಬರ್ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಡಿಸ್ಕೊಂಡು ಬರ್ತೀನಿ. ಯಾಕಂದರೆ ಅವ್ರು ಬೈತಾ ಇದ್ದಾರೆ, ನಮ್ಮ ಮನೆ ಕೆಲ್ಸಕ್ಕೆ ಹೋಗ್ತೀನಿ ಇದ್ದೀನಲ್ಲ, ಅವ್ರು ಬೈತಾ ಇದ್ದಾರೆ, ಫಸ್ಟು ನಿನ್ನ ಆರೋಗ್ಯ ನೋಡ್ಕೊಮ್ಮ, ನೀನು ಆರೋಗ್ಯವಾಗಿದ್ದರೆ ಮಗು ನೋಡ್ಕೊಳ್ಬೋದು ಅಂತಿದ್ದಾರೆ. ಏನು ಮಾಡಲಿ ನಾನು, ಆಗಲ್ಲ, ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದುಬಿಡ್ತೀನಿ ನಾನು. ಮಳೆ ಬೇರೆ ಬರ್ತಾ ಇದೆ, ನನ್ನ ಹತ್ರ ಒಂದು ಛತ್ರಿನೂ ಇಲ್ಲ, ಏನು ಮಾಡೋದು? ನಾನೇನಿದ್ರು ಪರವಾಗಿಲ್ಲ, ನನ್ನ ಮಗು ನೆನಿಬಾರ್ದು. ಅಯ್ಯೋ, ಡಾಕ್ಟ್ರು ತುಂಬ ಮಗುನ ಜೋಪಾನವಾಗಿ ನೋಡ್ಕೊಳ್ಬೇಕಮ್ಮ, ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ರು. ಅಡ್ಮಿಟ್ ಮಾಡಿದ್ರೆ ನನ್ನ ಮನೆ ಕೆಲಸ ಮಾಡಲ, ಸಾಲ ತೀರಿಸ್ಲಾ, ಏನು ಮಾಡಲಿ ನಾನು ಇವಾಗ? ಅವರು ದುಡ್ಡು ಕೊಟ್ಟಿದ್ದಾರೆ ಮನೆ ಕೆಲಸದವ್ರು ಓನರು, ತಿರ್ಗಾ ನಾನು ಅವ್ರ ಹತ್ರ ಕೇಳೋಕ್ಕಾಗಲ್ಲ, ಏನು ಮಾಡೋದು? ಇದೊಂದು ಜೊತೆ ಓಲೆ ಇದೆ, ಇದನ್ನು ಅಡ ಇಟ್ಬಿಟ್ಟು ನನ್ನ ಮಗುನ ಕಾಪಾಡ್ಕೊಳ್ತೀನಿ ನಾನು. ಇದು 1 ಗ್ರಾಮ್ದು ಚಿನ್ನದ ಓಲೆ ಇದೆ, ಏನು ಮಾಡೋದು? ಎಷ್ಟು ಬರುತ್ತೆ ಅಷ್ಟೇ ಆಗಲಿ, ಇದನ್ನೊಂದು ಅಡ ಇಟ್ಬಿಟ್ಟು ನನ್ನ ಮಗುನ ನಾನು ಕಾಪಾಡ್ಕೊಳ್ತೀನಿ.
ನನ್ನ ಮಗು ಸ್ವಲ್ಪ ಇವಾಗ 2 ದಿವಸ ಅಡ್ಮಿಟ್ ಮಾಡಿದ್ಮೇಲೆ ನನ್ನ ಮಗಳು ಚೇತರಿಸ್ಕೊಳ್ತಾ ಇದ್ದಾಳೆ. ಈಗ ಸ್ವಲ್ಪ ನಗು ಮುಖ ಬಂತು ನನ್ನ ಕಂದನ ಮುಖದಲ್ಲಿ. ದೇವರೇ, ನನ್ನ ಕೈ ಬಿಡಲಿಲ್ಲಪ್ಪ, ನನ್ನ ಸರ್ವಸ್ವ ಇವಳು. ನೋಡಿದ್ರಲ್ಲ, ಈ ಥರ ಸ್ಟೋರಿ ತುಂಬ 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 ಮನೇಲಿರುತ್ತೆ. ಒಂದು ಯಾರೋ ನನಗೆ ಸ್ಟೋರಿ ಹೇಳಿದ್ರು, ಈ ಥರ ಆಗಿತ್ತು ನನ್ನ ಜೀವನದಲ್ಲಿ ಅಂದರು. ಅದಕ್ಕೋಸ್ಕರ ಅವ್ರು ಹೇಳಿದ ಸ್ಟೋರಿನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಈ ಮಗುಗೆ 1.5 ವರ್ಷ, ಮಗು ಅಲ್ಲ ಬೆಡ್ಶೀಟು, 1.5 ವರ್ಷ. ಇದು 1.5 ವರ್ಷ ಆದಮೇಲೆ, ಇದು 20 ವರ್ಷ ಆದಮೇಲೆ ಅವಳು ಹೇಗೆ ಬೆಳೆದ್ಲು, ಅವ್ರ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ ಅನ್ನೋದನ್ನ. ಕರೆಂಟ್ ಬಂತು, ಕರೆಂಟ್ ಇರಲಿಲ್ಲ, ಕರೆಂಟ್ ಬಂತು. ಅವ್ರ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ ನೋಡೋಣ ಬನ್ನಿ ಇವಾಗ. ನೆಕ್ಸ್ಟ್ ಎಪಿಸೋಡ್ನ ಯಾರೂ ಮಿಸ್ ಮಾಡಬೇಡಿ, ಯಾರಂದರೆ ಯಾರೂ ಮಿಸ್ ಮಾಡಬೇಡಿ, ನೋಡಿ ಹೇಗಿದೆ ಅಂತ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೈ ಶ್ರೀರಾಮ್.